Chaitra Kundapura ಇದೆಂಥ ಅವಾಂತರ! ದುಡ್ಡೇ ದೊಡ್ಡಪ್ಪ, ಬೇಡವಾದನೆ ಹೆತ್ತಪ್ಪ, ಗಂಡನ ಗಂಡಾಂತರ. ಇದು ಕಳ್ಳ ಕಳ್ಳಿಯರ ಮದುವೆ ಅಂದಿದ್ಯಾಕೆ ತಂದೆ?
ಮದುವೆ ಅಂತ ಹೋಗುದು ಮಾರ. ಆ ನಾಚಿಕೆ ಕೆಟ್ಟ ಹುಡುಗ ನಾಚಿಕೆ, ಅವನು ಕಳ್ಳ, ಅವನು ಕಟ್ಟ, ಅವನು ಕುಟುಂಬದವರು ಸಹ ಅದೇ ಥರ ಕಳ್ರೆ ಕಳ್ರು ಕಳ್ರು ಮದುವೆ ಅದ.
ಬಿಗ್ ಬಾಸ್ ಚೈತ್ರಾಳ marriage story, A one A seven secret love story. ಒಂದು ಕಾಲದಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್ ಆಗಿದ್ದ ಚೈತ್ರಾ ಕುಂದಾಪುರ ನಂತರ ಫೇಮಸ್ ಆಗಿದ್ದು ಕೋಟಿ ಕೋಟಿ ಹಣದ ವಂಚನೆ ಪ್ರಕರಣದಲ್ಲಿ. ಆಮೇಲೆ ಜೈಲು ವಾಸವನ್ನು ಅನುಭವಿಸಬೇಕಾಯಿತು. ಇಷ್ಟೆಲ್ಲ ಆದ್ಮೇಲೆ ಬಿಗ್ ಬಾಸ್ ಸುಮ್ಮನೆ ಬಿಡೋದುಂಟಾ? ಬಿಗ್ ಬಾಸ್ ಮನೆಗೆ ಹೋಗಿ ಇಮೇಜ್ ಕ್ಲೀನ್ ಮಾಡಿಕೊಂಡು ಬರೋಣ ಅಂತ ಹೋದಂತಹ ಚೈತ್ರಾಗೆ ಅಲ್ಲಿ ಸುದೀಪ್ ಹೀನಾಮಾನ ಬೈದು ಅವಮಾನ ಮಾಡಿದ್ ಬಿಟ್ರೆ ಮತ್ತೇನೂ ಸಿಗ್ಲಿಲ್ಲ.
ಹೌದು, ಒಬ್ಬ ಅಪ್ಪನಿಗೆ ಹುಟ್ಟಿದೆ ಅಂದ್ರೆ ಯಾವ ನನ್ನ ಮಗನು ಅಪ್ಪನಿಗೆ ಬೈತಾ ಇಲ್ಲ ಮೇಡಮ್, ತಾಯಿಗೆ ಬೈತಾ ಇರೋದು. ಅಂಡ್ you are telling ನೀವು ಹೆಣ್ಮಗುವಿಗೆ ಗೌರವ ಕೊಡಿ ಅಂತ ನೀವ್ ಹೇಳ್ತಾ ಇದ್ದೀರಾ ನಿಮ್ ಬಾಯಲ್ಲಿ.
ಏನೇ ಇರ್ಲಿ, ಈಗ ಹಿಂದುತ್ವ ಪಕ್ಕಕ್ಕಿಟ್ಟು ಗ್ಲಾಮರ್ ಜಗತ್ತಿಗೆ ಎಂಟ್ರಿ ಕೊಟ್ಟಿದ್ದಾರೆ ಚೈತ್ರಾ ಕುಂದಾಪುರ. ಆದ್ರೂ ಬಾಯ್ ಬಿಟ್ರೆ ಬಣ್ಣಗೇಡು ಅನ್ನೋದೇನೂ ಬದಲಾಗ್ಲಿಲ್ಲ. ಆದ್ರೆ ಈಗ ಚೈತ್ರ ಮತ್ತೆ ಸುದ್ದಿಯಾಗಿದ್ದು ಮದುವೆ ಕಾರಣಕ್ಕೆ, ಅದಾದ್ಮೇಲೆ ಮದುವೆ ಹುಡುಗನ ಸೀಕ್ರೆಟ್ ಕಾರಣಕ್ಕೆ, ನಂತರ ಮಗಳನ್ನೇ ಕಳ್ಳಿ ಅಂದ ತಂದೆ ಕಾರಣಕ್ಕೆ.
ಮದುವೆ ಅಂತ ಹೋಗುದು ಮಾರ. ಆ ನಾಚಿಕೆ ಕೆಟ್ಟ ಹುಡುಗ ನಾಚಿಕೆ, ಅವನು ಕಳ್ಳ, ಅವನು ಕಟ್ಟ, ಅವನು ಕುಟುಂಬದವರು ಸಹ ಅದೇ ಥರ ಕಳ್ರೆ ಕಳ್ರು ಕಳ್ರು ಮದುವೆ ಅದ. ಹನ್ನೆರಡು ವರ್ಷ ನಮ್ಮ ಮನೆಯಲ್ಲೇ ನಮ್ಮ ಮನೇಲಿ ನಾಯಿ ಥರ ಅನ್ನ ತಿಂದು ನಮ್ಮ ಮನೇಲಿ ತನ್ನ ಮನೆ ಅಂತ ಅಧಿಕಾರ ಮಾಡ್ಕೊಂಡಿದ್ದವ. ಹಾಂ, ಇವಳು ಸಹ ಅವನು ಒಳಗಡೆ ಕರ್ಸೋದು, ತಾಯಿ ಅತ್ತೆನೂ ನನ್ನ ಹೆಂಡತಿನೂ ಹಾಗೆ, ಅವನಿಗೇನು ಅನ್ನ ಹಾಕೋದೇನು, ಅವನಿಗೇನು ಟೀ ಕಾಫಿ ಕೊಡೋದೇನು, ಗಂಡನಿಗೆ ಒಂದು ತುತ್ತು ಅನ್ನ ಹಾಕು, ಒಂದು ಅನ್ನ ಹಾಕಿದವಳಲ್ಲ, ಗಂಡನಿಗೆ ಒಂದು ಚಹಾ ಮಾಡಿ ಕೊಟ್ಟವಳಲ್ಲ. ನಾನು ಮನೆ ಬಂದರೆ ಒಂಥರ ಬ ಒಳಗೆ ಕೂತ್ಕೊಂಡು ಗೊರ ಗೊರ ಅನ್ನೋದು, ಇವರು ಕೆಲ್ಸಕ್ಕೆ ಹೋಗೋದಿಲ್ಲ, ಎಲ್ಲರೂ ಯಾರ್ಯಾರು ಮನೇಲೆಲ್ಲ ಸಂಬಂಧಿಕರ ಮನೆಯಲ್ಲೆಲ್ಲ ಇರೋದು. ನನಗೆ ಬೇಜಾರಾಗ ನನಗೆಲ್ಲ ಬೇಜಾರಾಯಿತು, ನನಗೆಲ್ಲ ಮನೆ ಕಾಣಿಸಿತ್ತು, ನಾನು ಹೋಗ್ತಿದ್ದೆ. ನನಗೆ ಹೆಂಡತಿ ನನಗೆ ಮನೆಯಲ್ಲಿ ನೆಮ್ಮದಿ ಕೊಡ್ತಾ ಇಲ್ಲ ಇಲ್ಲ. ಅದಕ್ಕೆ ನನ್ನ ಮಗಳ ಮನೆಗೂ ಅದು ನನ್ನ ನನ್ನ ಭಾವನ ಕುಟುಂಬ, ನನ್ನ ಅಕ್ಕನ ಕುಟುಂಬ ಮನೆಗೆ ಹೋಗ್ತಿದ್ದೆ.
ಒಟ್ನಲ್ಲಿ ಚೈತ್ರ ಕುಂದಾಪುರ ಟೈಮ್ ಯಾಕೋ ಅಷ್ಟು ಸರಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಪಾಪ್ಯುಲಾರಿಟಿ ಹಾಗೂ ಕಾಂಟ್ರವರ್ಸಿ ಎರಡು ಒಟ್ಟಿಗೆ ಅಟ್ಟಿಸ್ಕೊಂಡು ಬರ್ತಿರೋದಂತೂ ಸತ್ಯ. ಬಹುಶಃ ಆಕೆಗೂ ಇದೇ ಬೇಕಾಗಿದೆಯೇನೋ ಗೊತ್ತಿಲ್ಲ.
ಗೋವಿಂದ ಬಾಬು ಪೂಜಾರಿ ಅನ್ನೋ ಉದ್ಯಮಿಗೆ ಬೈಂದೂರು ಕ್ಷೇತ್ರದ ಬಿಜೆಪಿ ಟಿಕೆಟ್ ಕೊಡಿಸ್ತೀನಿ ಅಂತ ಬರೋಬ್ಬರಿ ಐದು ಕೋಟಿ ಪಡ್ಕೊಂಡಿದ್ರಂತೆ ಚೈತ್ರ ಅಂಡ್ ಗ್ಯಾಂಗ್. ಕೊನೆಗೆ ಟಿಕೆಟು ಇಲ್ಲ ದುಡ್ಡು ಇಲ್ಲ ಅಂತ ಗೊತ್ತಾದಾಗ ಗೋವಿಂದ ಪೂಜಾರಿಗೆ ಚೈತ್ರ ಟಿಕೆಟ್ ಬದಲಿಗೆ ಬಕೆಟ್ ಕೊಟ್ಟಿದ್ದು ಅಂತ ಗೊತ್ತಾಗಿತ್ತು. ನಂತರ ಕೇಸು, ಕೋರ್ಟು, ಜೈಲು, ಸೋಪಿನ ನೊರೆ ಕತೆಗಳೆಲ್ಲ ನಿಮ್ಗೆ ಗೊತ್ತೇ ಇದೆ. ನಂತರ ಬಿಗ್ ಬಾಸ್ ಮನೆಯಲ್ಲಿ ನನಗೆ ಮದುವೆ ಫಿಕ್ಸ್ ಆಗಿದೆ ಅಂದಾಗ ಹುಡುಗ ಯಾರಪ್ಪ ಅನ್ನೋ ಕುತೂಹಲ ಶುರುವಾಗಿತ್ತು. ಚೈತ್ರ ಕುಂದಾಪುರ ಈ ಸೀಕ್ರೆಟ್ ಎಲ್ಲಿಯ ತನಕ ಮೇಂಟೈನ್ ಮಾಡಿದ್ರು ಅಂದ್ರೆ ಮದ್ವೆ ಹಿಂದಿನ ದಿನದ ತನಕ ಕೂಡ ಆ ವರಮಹಾಶಯ ಯಾರು ಅಂತ ಬಹುತೇಕರಿಗೆ ಗೊತ್ತೇ ಆಗ್ಲಿಲ್ಲ. ಎಷ್ಟೊಂದು ಗುಟ್ಟು ಮಾಡೋದಕ್ಕೆ ಕಾರಣ ಏನು ಅನ್ನೋ ಸತ್ಯ ಗೊತ್ತಾಗಿದ್ದು ಮಾತ್ರ ಮದುವೆ ಆದ ನಂತರಾನೇ. ಅಂದಹಾಗೆ ಚೈತ್ರ ಕೈ ಹಿಡಿದಿದ್ದು ಶ್ರೀಕಾಂತ್ ಕಶ್ಯಪ್ ಅನ್ನೋ ಯುವಕನನ್ನ. ಇಬ್ಬರಿಗೂ ಮಾಧ್ಯಮಗಳಲ್ಲಿ ಕೆಲಸ ಮಾಡುವಾಗ ಪರಿಚಯ ಆಗಿ ನಂತರ ಪ್ರೀತಿಯಾಗಿ ಹತ್ತು ಹನ್ನೆರಡು ವರ್ಷಗಳೇ ಕಳೆದು ಹೋಗಿವೆ. ಚೈತ್ರಾಪತಿ ಶ್ರೀಕಾಂತ್ ಹಿಸ್ಟ್ರಿಯಲ್ಲಿ ಮಿಸ್ಟ್ರಿ ಇದೆ ಅನ್ನೋದು ಮದುವೆ ಆಗ್ತಿದ್ದ ಹಾಗೆ ಸುದ್ದಿಯಾಗತೊಡಗಿತ್ತು. ಕಾರಣ ಈ ಶ್ರೀಕಾಂತ್ ಹೆಸರು ಕೆಲವು ವರ್ಷಗಳ ಹಿಂದೆಯೂ ಕೇಳಿ ಬಂದಿತ್ತು. ಅದು ಚೈತ್ರಾ ಕುಂದಾಪುರ ಮೇಲಿರೋ ವಂಚನೆ ಆರೋಪದ ಪ್ರಕರಣದಲ್ಲಿಯೇ. ಗೋವಿಂದ ಬಾಬು ಪೂಜಾರಿಗೆ ಐದು ಕೋಟಿ ನಾಮ ಹಾಕಿದ ಪ್ರಕರಣದಲ್ಲಿ ಇದೇ ಶ್ರೀಕಾಂತ್ ಏಳನೇ ಆರೋಪಿ. ವಿಚಿತ್ರ ಅಂದ್ರೆ ಈಗ ಶ್ರೀಕಾಂತ್ ಕಶ್ಯಪ್ ಆಗಿರೋ ಶ್ರೀಕಾಂತ್ ಆಗ ಶ್ರೀಕಾಂತ್ ನಾಯ್ಕ್ ಆಗಿದ್ದ. ಈ ಹೆಸರು ಬದಲಾವಣೆ ಹಿಂದಿನ ರಹಸ್ಯ ಚೈತ್ರಾಳೇ ಹೇಳ್ಬೇಕು. ಆ ಪ್ರಕರಣದಲ್ಲಿ ಚೈತ್ರಾ ಒಂದನೇ ಆರೋಪಿಯಾಗಿದ್ರೆ ಶ್ರೀಕಾಂತ್ ಏಳನೇ ಆರೋಪಿಯಾಗಿದ್ದ. ಹೇಗೆ ಒಂದಕ್ಕೂ ಏಳಕ್ಕೂ ಆಗಿ ಬರುತ್ತೋ ಇಲ್ವೋ ಅಂತ ಆರ್ಯವರ್ಧನ್ ಗುರೂಜಿ ಭವಿಷ್ಯ ಹೇಳದೆ ಹೋದ್ರು. ಒಂದೇ ಪ್ರಕರಣದ ಆರೋಪಿಗಳಿಬ್ರು ಇದೀಗ ಜೀವನ ಅನ್ನೋ ಜೈಲಿನಲ್ಲಿ ಬಂದಿಯಾಗಿದ್ದಾರೆ. ವಂಚನೆ ಪ್ರಕರಣದ ಆರೋಪಿ ಅನ್ನೋ ಕಾರಣಕ್ಕೆ ಮದುವೆಗೂ ಮೊದಲೇ ವಿವಾದ ಆಗೋದು ಬೇಡ ಅಂತ ಚೈತ್ರಾ ಪತಿಯ ಹೆಸರನ್ನ ಮುಚ್ಚಿಟ್ಟಿರಬಹುದು. ಆದ್ರೆ ಅಪ್ಪನನ್ನು ಯಾಕೆ ಮುಚ್ಚಿಟ್ಟಿದ್ದು ಅನ್ನೋ ವಿವಾದ ಈಗ ಜೋರಾಗಿ ಕೇಳಿ ಬರ್ತಾ ಇದೆ. ಇದಕ್ಕೆ ಸರಿಯಾಗಿ ಚೈತ್ರಾ ತಂದೆ ಕೂಡ ಮಗಳ ಮೇಲೆ ಆಪಾದನೆಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ.
ಇಲ್ಲ, ನನ್ನ ಯಾವುದೂ ಅವ್ರು ಕರೀಲ್ಲ, ನನ್ನ ಎಲ್ಲೂ ಅಪ್ಪ ಅಂತ ಎಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಡ್ಲೇ ಇಲ್ಲ. ಅವಳ ಅಪ್ಪ ಇಲ್ಲ ಅನ್ನೋದೇ ಮಾತ್ರ ಹೇಳುದು. ದ್ವೇಷ ಅಂದ್ರೆ ನಾನು ಸತ್ಯ ಧರ್ಮವನ್ನು ಕಾಪಾಡ್ತೇನೆ. ಇವಳು ಏನೋ ಇವಳು ಕಳ್ಳಾಟಿಗೆ ಎಲ್ಲರೂ ನಾನು ಹೇಳಿ ಬಿಡ್ತೀನೋ, ಅಯ್ಯೋ ಅಪ್ಪನ ಅಪ್ಪನ ಮುಖ ತೋರಿಸ್ದ, ಏ ಆ ಗಂಡಸ ಅದಕ್ಕೆ ಮಾನ ಎಲ್ಲ ಮರಿದೆ, ಅದು ನನ್ನ ಬಗ್ಗೆ ಎಲ್ಲ ಊರು ತುಂಬ ಹೇಳ್ಕೊಂಡು ತಿರುಗುತ್ತೆ. ನನ್ನ ಚೈತ್ರ ಮಗಳು, ಚೈತ್ರ ಮಗಳು ಅಂದ್ರೆ ನಾನು ನನ್ನ ಮಗಳು ಅಂತ ಹೇಳ್ತೇನೆ, ಹೆಮ್ಮೆ ಪಡ್ತೇನೆ ಅಂತೇಳಿ ನನ್ನ ಮೇಲೇ ದ್ವೇಷ ಚಾಲು ನನ್ನ ನನ್ನ ದೊಡ್ಡ ಮಗಳು ಗಾಯತ್ರಿ, ಅವಳು ಮರ್ಯಾದೆಯಿಂದ ಗೌರವದಿಂದ ಟೀಚರ್ ಕೆಲಸ ಮಾಡಿಕೊಂಡು ಸಣ್ಣ ಪುಟ್ಟ ಹೊಲಿಗೆ ಮಾಡಿಕೊಂಡು ಗೌರವದಿಂದ ಬಾಳ್ತಾಳೆ. ಯಾರು ಹಂಗಿಲ್ಲ, ಯಾರು ಸ್ವಾಭಿಮಾನ.
ಅವರ ಪ್ರಕಾರ ಚೈತ್ರ ದುಡಿದು ತಿನ್ನೋ ಹೆಣ್ಣಲ್ಲ, ಆಕೆ ಸುಳ್ಳು ಕಳ್ತನಗಳನ್ನೇ ಅಳವಡಿಸಿಕೊಂಡಿದ್ದಾಳೆ. ಗೋವಿಂದ ಬಾಬು ಪೂಜಾರಿಯಿಂದ ಪಡ್ಕೊಂಡ ಕೋಟಿ ಕೋಟಿ ಹಣವನ್ನ ಮನೆಯಲ್ಲಿ ಎಣಿಸ್ತಾ ಇದ್ದದ್ದನ್ನ ನಾನೇ ನೋಡಿದ್ದೀನಿ. ಅವಳನ್ನ ಮದುವೆಯಾದವನು ಕಳ್ಳನೇ, ಇಬ್ಬರಿಗೂ ಮಾನ ಮರ್ಯಾದೆ ಇಲ್ಲ ಅಂತ ಚೈತ್ರ ತಂದೆ ಕಟುವಾಗಿ ಜಾಡಿಸಿದ್ದಾರೆ.
ಮದುವೆ ಅಂತ ಹೋಗುದು ಮಾರ್ರೆ. ಆ ನಾಚಿಕೆ ಅವಳಿಗೆ ನಾಚಿಕೆ, ಅವನು ಕಳ್ಳ, ಅವಳು ಕಟ್ಟ, ಅವಳು ಕುಟುಂಬದವರು ಸಹ ಅದೇ ಥರ ಕಳ್ರೆ ಕಳ್ಳರು ಕಳ್ಳರು ಮದುವೆ ಆದ್ರೆ ಹನ್ನೆರಡು ವರ್ಷ ನಮ್ಮ ಮನೆಯಲ್ಲಿ ನಮ್ಮ ಮನೇಲಿ ನಾಯಿ ಥರ ಅನ್ನ ತಿಂದ್ರೆ ನಮ್ಮ ಮನೇಲಿ ತನ್ನ ಮನೆ ಅಂತ ಅಧಿಕಾರ ಮಾಡ್ಕೊಂಡಿದ್ದವ. ಇವಳು ಸಹ ಅವನು ಒಳಗಡೆ ಕರ್ಸೋದು, ತಾಯಿ ಅತ್ತೆನೂ ನನ್ನ ಹೆಂಡತಿನಾಗೆ ಅವನಿಗೇನು ಅನ್ನ ಹಾಕೋದೇನು, ಅವನಿಗೇನು ಟೀ ಕಾಫಿ ಕೊಡೋದೇನು, ಗಂಡನಿಗೆ ಒಂದು ತುತ್ತು ಅನ್ನ ಹಾಕು, ಒಂದು ಅನ್ನ ಹಾಕಿದವಳಲ್ಲ, ಗಂಡನಿಗೆ ಒಂದು ಚಹಾ ಮಾಡಿ ಕೊಟ್ಟವಳಲ್ಲ. ನನ್ನ ಮದುವೆಗೆ ಆಮಂತ್ರಣ ಅಂದ್ರೆ ಮದುವೆ ನಾಲ್ಕು ದಿವಸ ಇರುವಾಗ ನೀವು ಮದುವೆಗೆ ಬರಬೇಕು, ನೀವು ಮದುವೆಗೆ ಬರೋದು ನಂಗೆ ಐದು ಲಕ್ಷ ಹಣ ಕೊಡ್ಬೇಕಂತ ನಂಗೆ ಡಿಮ್ಯಾಂಡ್ ಇತ್ತು. ಚೈತ್ರ ಚೈತ್ರ ನೀವು ಐದು ಲಕ್ಷ ನಂಗೆ ಐದು ಲಕ್ಷ ಹಣ ಕೊಟ್ಟರು ನೀವು ಮದುವೆ ಬನ್ನಿ, ಇದು ನೀವು ನಾನು ಐದು ಲಕ್ಷ ಹಣ ಇವ್ರಿಗೆ ಕೊಡೋದಾದ್ರೆ ನಾನು ನಂಗೆ ಅಗತ್ಯ ಇಲ್ಲ ಅಲ್ಲಿಂತ ಮಕ್ಕಳು. ಹಾಂ ಅಪ್ಪ ನೀವು ಒಳ್ಳೆಯ ರೀತಿಯ ಬಂದು ನೀವು ದುಡ್ಡು ಕೊಡು, ನಿಮ್ಮನ್ನು ಗೌರವದಿಂದ ನನ್ನ ಕರೆದಿದ್ದಿದ್ರೆ ಆಶೀರ್ವಾದ ಮಾಡ್ತಾರೆ ಖಂಡಿತ. ನನಗೆ ಗೌರವ ಕೊಟ್ಟು ತಂದೆ ಅಂತ ಎಲ್ಲ ಎಲ್ಲೂ ಹೇಳಂತ ಹೇಳಿಲ್ಲ. ತಂದೆ ಇಲ್ಲದ ಮೂಗಂತ, ತಂದೆ ಇಲ್ಲದ ಮೂಗು ಅಂತ ಯಾರೋ ಒಬ್ಬ ವಿಡಿಯೋ ಕಮ್ಮಿಟ್ ಕೊಟ್ಟಿದ್ದಾನೆ, ಸುಳ್ಳು ಹೇಳಿಕೆ ಕೊಟ್ಟಿದ್ದಾನೆ, ತಂದೆ ಇಲ್ಲದ ಮಗಳಂತ. ನಾನು ಜೀವಂತದಲ್ಲಿ ಇದ್ದು ನಾನು ಜೀವಂತದಲ್ಲಿ ಇದ್ದು ಗೌರವದಲ್ಲಿ ಇದ್ದವನು, ನಾನು ತಂದೆ ಇಲ್ಲ ಅಂತ ಕಮ್ಮಿ ಸುಳ್ಳು ಹೇಳಿಕೆ ಕೊಟ್ಟಿದ್ನಲ್ಲ, ಅದು ತಪ್ಪು ಹೇಳಿಕೆ ಕೊಡಬೇಡಿ ಅಂತ.
ಇದಕ್ಕೆ ಸರಿಯಾಗಿ ಚೈತ್ರ ಕೂಡ ತಂದೆಯನ್ನ ಮದುವೆಗೆ ಕರೆದಿಲ್ಲ. ಇದೀಗ ತಂದೆ ಮಾಧ್ಯಮಗಳ ಮುಂದೆ ಮಾತಾಡಿ ಮಾನ ಕಳೆದಿದ್ರಿಂದ ಚೈತ್ರಾಗೂ ಬೇಸರ ಆಗಿದೆ. ಹಾಗಾಗಿ ಚೈತ್ರ ಕೂಡ ತಂದೆಯ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಕುಡುಕ ತಂದೆಯಿಂದ ಅನುಭವಿಸಿದ ಯಾತನೆ ಒಂದೆರಡಲ್ಲ. ಅವರು ಯಾವತ್ತೋ ನಮ್ಮ ಕೈ ಬಿಟ್ಟಿದ್ದಾರೆ. ನಮ್ಮನ್ನ ಸರಿಯಾಗಿ ಸಾಕ್ಲಿಲ್ಲ, ಓದಿಸ್ಲಿಲ್ಲ. ಅವರಿಗೆ ಕುಡಿಯೋದಕ್ಕೆ ದುಡ್ಡು ಕೊಟ್ರೆ ಮಾತ್ರ ನಾವು ಒಳ್ಳೆಯವರು, ಇಲ್ಲದೇ ಇದ್ರೆ ನಾವೆಲ್ಲ ಕಳ್ಳರು ಅಂತ ಅಪ್ಪನ ಗುಣಗಾನ ಮಾಡಿದ್ದಾರೆ. ಒಟ್ನಲ್ಲಿ ಧರ್ಮ, ಸಂಸ್ಕೃತಿ, ಸಂಸ್ಕಾರ ಅಂತೆಲ್ಲ ಮಾತನಾಡೋ ಚೈತ್ರ ಕುಂದಾಪುರ ಬದುಕು ಹಾಗೂ ಬದುಕಿನ ಘಟನೆಗಳನ್ನ ನೋಡಿದ್ರೆ ಮಾತಿಗೂ ನಡತೆಗೂ ತಾಳೆಯಾಗ್ತಾ ಇಲ್ಲ ಅನ್ನೋದಂತೂ ಸತ್ಯ. ತಂದೆ ಅದೆಂತಹ ಕುಡುಕನೆಯಾದ್ರೂ ಸಾಮಾನ್ಯವಾಗಿ ಮಕ್ಕಳು, ಅದರಲ್ಲೂ ಹೆಣ್ಣು ಮಕ್ಕಳು ಅಪ್ಪನನ್ನ ಮದುವೆಗೆ ಕರೆಯದೇ ಇರೋದಿಲ್ಲ. ಇದಕ್ಕೂ ಮೀರಿ ಚೈತ್ರ ಅಪ್ಪನನ್ನ ದ್ವೇಷ ಮಾಡ್ತಿದ್ದಾರೆ ಅಂದ್ರೆ ಅದೇನ್ ನಡೆದಿದೆಯೋ ಗೊತ್ತಿಲ್ಲ. ಏನೇ ಇರ್ಲಿ, ದೂರಾದ ಅಪ್ಪ, ಹೆಗಲೇರಿದ ಆರೋಪ, ಇದೀಗ ಕೊರಳೇರಿದ ತಾಳಿ ಯಾವುದು ಚೈತ್ರಾಗೆ ಸುಲಭವಾಗಿಲ್ಲ ಅನ್ನೋದು ಸತ್ಯ. ಇದೆಲ್ಲ ಒಂದು ಕಡೆಯಾದ್ರೆ ಮತ್ತೊಂದು ಕಡೆ ಚೈತ್ರ ತನ್ನ ಬದುಕಿನ ಹೊಸ ತಿರುವಿಗೆ ಹೆಜ್ಜೆ ಹಾಕಿದ್ದಾರೆ. ಬಾಳು ಹಸನಾಗಿರಲಿ ಅನ್ನೋ ಹಾರೈಕೆ ನಮ್ಮದು ಕೂಡ.